ದೇವಿ ಶ್ರೀ ತುಳಜಾಭವಾನಿ ದೈವ ಮಾರ್ಗ. ನಮಸ್ತೆ ವೀಕ್ಷಕರೇ, ಒಂದು ವನಸ್ಪತಿಯ ಪರಿಚಯ ಗರುಡ ಶಿಕೆ. ನೋಡಿ, ಗರುಡ ಶಿಕೆ ಅಂದರೆ ಹೀಗಿರುತ್ತೆ. ಇದು ಏನಕ್ಕೆ ಬರುತ್ತೆ, ಬಳಕೆ ಆಗುತ್ತೆ ಅಂದರೆ, ಈ ಗರುಡ ಶಿಕೆಯನ್ನು ಸೊ ವಿದ್ವೇಷಣ, ಮಾರಣ, ಉಚ್ಚಾಟನ, ವಶೀಕರಣ ಹೀಗೆ ಹಲವು ಪ್ರಯೋಗಗಳಿಗೆ ಬಳಸ್ತಕ್ಕಂಥ ಒಂದು ಗರುಡ ಶಿಕೆ ಮೂಲಿಕೆ. ನೋಡಿ, ಗರುಡದ ಕೈಗಳು ಹೇಗಿರುತ್ತೋ ಸೊ ಅದೇ ಟೈಪು ಭಗವಂತ ಸೃಷ್ಟಿಯಲ್ಲಿ ಈ ಮೂಲಿಕೆಯಲ್ಲಿ ಕೊಟ್ಟಿದ್ದಾನೆ. ನೋಡಿ, ಆ ಗರುಡದ್ದು ಸೊ ಕಾಲುಗಳು ಯಾವ ಥರ ಇರುತ್ತೋ ಅದೇ ಪ್ರಕಾರವಾಗಿ ಇಲ್ಲಿ ಗರುಡ ಶಿಕೆ ಅನ್ನೋದು ನಿಮಗೆ ಗೋಚರ ಆಗ್ಬೋದು. ಈ ಗರುಡ ಶಿಕೆಯನ್ನು ಒಂದು ಕೊಂಡಿಯಿಂದ ಇನ್ನೊಂದು ಕೊಂಡಿಗೆ ಜೋಡಿಸಿ ನಾವು ಯಾರಿಗೆ ಬೇಕಾದ್ರೂ ಪ್ರಯೋಗವನ್ನು ಮಾಡ್ಬೋದು. ಅದು ಯಾರಂದ್ರೆ ಅವ್ರು ಮಾಡೋಕ್ಕೆ ಬರೋದಿಲ್ಲ. ಅದಕ್ಕೆಲ್ಲ ಮಂತ್ರಗಳು, ತಂತ್ರಗಳು, ಯಂತ್ರಗಳು ಎಲ್ಲ ಬೇಕಾಗುತ್ತೆ. ಈ ವಶೀಕರಣ, ಉದ್ವೇಷಣಗೆ ಬೇಕಾದಂಥ ಮೂಲಿಕೆಗಳಲ್ಲಿ ಇದು ಒಂದು ಮೂಲಿಕೆ. ನೋಡಿ, ಈ ಥರ ಬೆಳೆದಿರುತ್ತೆ, ಅದ್ರ ಹೂವು ಈ ಥರ ಇರುತ್ತೆ. ಸೊ ಎಷ್ಟು ಅದ್ಭುತ ಅಲ್ವಾ ಪ್ರಕೃತಿ. ಇದನ್ನು ನಾನು ನಿಮಗೆ ಪರಿಚಯಿಸ್ತಿರೋ ಉದ್ದೇಶ, ನೋಡಿ ತಿಳ್ಕೊಳ್ಳಿ, ನಿಮಗೂ ಗೊತ್ತಿರಲಿ ಅಂತೇಳ್ಬಿಟ್ಟು ಅಷ್ಟೇ. ಯಾರು ಯಾವುದಕ್ಕೂ ಏನಕ್ಕೂ ಪ್ರಯೋಗ ಮಾಡೋದು ಬೇಡ, ನೀವು ಮಾಡೋದು ಬೇಡ, ನಾವು ಮಾಡೋದು ಬೇಡ. ಸೊ ಈ ಥರ ಪ್ರಯೋಗಗಳು ಇದ್ದಾವೆ ಈ ಥರ ಮೂಲಿಕೆಗಳಿಂದ ಅಂತ ಒಂದು ನಿಮಗೆ ತಿಳಿದಿರಲಿ ಅಂತೇಳ್ಬಿಟ್ಟು ನಾನು ಯೂಟ್ಯೂಬ್ ಮುಖಾಂತರ ನಿಮಗೆ ಪರಿಚಯಿಸೋ ಒಂದು ಪ್ರಯತ್ನವನ್ನು ಪಟ್ಟಿದ್ದೀನಿ ಅಷ್ಟೇ. ಸೊ ಹಾಗಾಗಿಬಿಟ್ಟು ನಿಮಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೊಸ ವಿಡಿಯೋಗಳ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ತೆ, ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಇದೆ ನೋಡಿ ಗರುಡ ಶಿಕೆ ಅಂದರೆ.